ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಾವು ನಮ್ಮ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಮಾತಾಡೋಣ. ಸೊ ಡ್ರೋನ್ ಪ್ರತಾಪ್ ಅವ್ರ ಮನೆ ಒಳಗಡೆ ಹೋದಾಗಿಂದನೂ ತುಂಬಾ ಅಂದ್ರೆ ತುಂಬಾ ಜನ ಅಭಿಮಾನಿ ಬಳಗನ್ ಬಳಸಿ ಏನೋ ಸಂಪಾದಿಸಿದ್ದಾರೆ. ಸೊ ಅವ್ರ ಕ ನಡವಳಿಕೆ, ಅವರು ಮಾತಾಡೋ ರೀತಿ, ಅವ್ರು ಕೊಡೋ ಗೌರವ, ಅವ್ರ ಪೇಷನ್ಸು ಏನೇ ಇರಲಿ, ಸೊ ಅದರಿಂದ ಅವ್ರಿಗೆ ಯಾವತ್ತಿದ್ರು ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗಿದ್ದಾರೆ ಹೊರತು ಯಾವತ್ತೂ ಕಡಿಮೆ ಆಗಿಲ್ಲ. ಸೊ ಮನೆ ಆಚೆ ಹೇಗಿದ್ರೋ ಗೊತ್ತಿಲ್ಲ, ಯಾಕಂದ್ರೆ ತುಂಬಾ ಕಾಂಟ್ರವರ್ಸೀಸ್ ಆಗಿತ್ತು, ಜನ ತುಂಬಾ ಅಂದ್ರೆ ತುಂಬಾ ಹೇಟ್ ಮಾಡ್ತಿದ್ರು ಅವನ್ನ. ಸೊ ಮನೆ ಒಳಗಡೆ ಹಾಕಿದಾಗ, ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ತುಂಬಾ ಅಂದ್ರೆ ತುಂಬಾ ಅಭಿಮಾನಿ ಬಳಗನ ಏನೋ ಸಂಪಾದಿಸಿದ್ದಾರೆ. ಸೊ ಅವ್ರ ಇನ್ಸ್ಟಾಗ್ರಾಮು ಅಷ್ಟೇ, ಒಂದ್ ಲಕ್ಷ ಜನ ಇದ್ರು, ಈಗ ನಾಲ್ಕೂವರೆ ಲಕ್ಷ, ಐದು ಜನ ಐದು ಲಕ್ಷ ಜನ ಫಾಲೋವರ್ಸ್ ಆಗಿದ್ದಾರೆ. ಸೊ ತುಂಬಾ ಅಭಿಮಾನಿಗಳು ಅವ್ರನ್ನ ಇಷ್ಟಪಡಕ್ ಶುರು ಮಾಡಿದ್ದಾರೆ. ಎಷ್ಟೋ ಜನ ಎಷ್ಟೋ ಜನ ಸೆಕೆಂಡ್ ಚಾನ್ಸ್ ಕೊಡಿ ಅವನಿಗೆ, ಎಷ್ಟೋ ಜನ ಪೊಲಿಟಿಷಿಯನ್ಸ್ ಅವರೇ ತುಂಬಾ ತಪ್ಪು ಮಾಡ್ತಾರೆ, ಅವರು ಸೆಕೆಂಡ್ ಚಾನ್ಸ್ ಕೊಡ್ತೀರಾ, ಇವನು ಇನ್ನ ಚಿಕ್ಕ ಹುಡುಗ, ಇವನಿಗೊಂದು ಚಾನ್ಸ್ ಕೊಡಿ ಅಂತ ಕೇಳಿ ಎಷ್ಟೋ ಜನ ಚಾನ್ಸ್ ಕೊಡ್ತಿದ್ದಾರೆ, ಎಷ್ಟೋ ಜನ ನಂಬಕ್ ಶುರು ಮಾಡ್ತಿದ್ದಾರೆ ಇವ್ರನ್ನ. ಸೊ ಅದೆಲ್ಲ ನೋಡ್ತಾ ಇದ್ರೇನೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ನಮಗೂ ಅನ್ಸುತ್ತೆ, ಹ್ಞೂ ಗುರು ನಾವು ಒಂದ್ ಚಾನ್ಸ್ ಕೊಡ್ಬೇಕು, ನೋಡ್ಬೇಕು ಏನು ಅಂತ. ಯಾಕಂದ್ರೆ ಆಚೆ ಅವ್ನು ಏನ್ ಮಾಡಿದ್ದ ನಮಗ್ ಗೊತ್ತಿಲ್ಲ, ಬಟ್ ಇಲ್ಲಿ ಇಪ್ಪತ್ನಾಲ್ಕು ಅವರು ಕ್ಯಾಮ್ರಾ ಮುಂದೆ ಇದ್ದು ನೂರ್ ದಿವಸನೂ ಕ್ಯಾಮ್ರಾ ಮುಂದೆ ಇದ್ದಾನೆ ಅಂದ್ರೆ ಎಲ್ಲೋ ಒಂದ್ ಕಡೆ ಹೌದು ಇವನು ಇನ್ನೊಂದ್ ಚಾನ್ಸ್ ಡಿಸರ್ವ್ ಮಾಡ್ತಾನೆ. ಯಾಕಂದ್ರೆ ಇವನೇನಾದ್ರೂ ಮೋಸ ಮಾಡ್ತಿದ್ದು ಅಥವಾ ಇವನೇನಾದ್ರೂ ಏನಂತಾರೆ ಕ್ಯಾರೆಕ್ಟರ್ ಪ್ಲೇ ಮಾಡ್ದಿರ ಅವನು ರಿಯಲ್ ಕ್ಯಾರೆಕ್ಟರ್ ಒಳಗಡೆ ಇಟ್ಕೊಂಡಿದ್ದಿದ್ರೆ ಆ ತರ ಎಲ್ಲೂ ಆಗ್ತಾ ಇರ್ಲಿಲ್ಲ ಬಿಗ್ ಬಾಸ್ ಮನೇಲಿ. ಸೊ ಇನ್ನೊಂದು ದೊಡ್ಡ ನ್ಯೂಸ್ ಬಂದಿದೆ, ಏನು ಅಂದ್ರೆ ಇವರು ಅಭಿಮಾನಿ ಬಳಗ ಇದಾರಲ್ಲ, ಇವ್ರ ಅಭಿಮಾನಿ ಬಳಗ ತುಂಬಾ ದೊಡ್ಡದು ಅಂತ ಗೊತ್ತು. ಬಟ್ ಯಾ ಇವರು ಪಾಕಿಸ್ತಾನದಲ್ಲೂ ಅಭಿಮಾನಿ ಬಳಗ ಇದೆಯಂತೆ ಪ್ರತಾಪ್ ಅವ್ರದ್ದು. ಅದ್ರಲ್ಲಿ ಯಾರೋ ಒಬ್ಬ ಪಾಕಿಸ್ತಾನಿ ಅಭಿಮಾನಿ ಪ್ರತಾಪ್ ಅವರಿಗೆ ಒಂದು ಲೆಟರ್ ಬರುತ್ತೆ ಬಿಗ್ ಬಾಸ್ ಮನೆಗೆ ಕಳ್ಸಿದಾರಂತೆ. ಆ ಲೆಟರ್ ತುಂಬಾ ಅಂದ್ರೆ ತುಂಬಾ ವೈರಲ್ ಆಗ್ತಿತ್ತು ಆನ್ಲೈನ್ ಅಲ್ಲಿ, ಆನ್ಲೈನ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ಏನಿದೆ ಆ ಲೆಟರ್ ಅಲ್ಲಿ, ಯಾರು ಬರ್ದಿರೋದು ಅಂತ ನನಗೂ ಫುಲ್ ಶಾಕ್ ಆದೆ ನೋಡ್ದಿ. ಸೊ ಅದು ಓದಿದಾಗ ಎಲ್ಲೋ ಒಂದ್ ಕಡೆ ಏನ್ ಗುರು ಇಷ್ಟೊಂದೆಲ್ಲ ಆಗ್ಬಿಟ್ಟಿದ್ಯಾ ಬಿಗ್ ಬಾಸ್ ಇಂದ, ಈ ಬಿಗ್ ಬಾಸ್ ಇಷ್ಟೊಂದು ಎಫೆಕ್ಟ್ ಮಾಡುತ್ತಾ? ಅದು ಬಿಗ್ ಬಾಸ್ ಬಂದು ಕನ್ನಡದಲ್ಲಿರೋದು. ಸೊ ಕನ್ನಡದಲ್ಲಿ ಬರ್ದಿರೋ ಲೆಟರು ಪಾಕಿಸ್ತಾನಕ್ಕೆ ಹೋಗಿ ಅವನು ಕನ್ನ ಉರ್ದು ಇಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಆ ಲೆಟರು ಕನ್ನಡ ಕನ್ನಡ ಲೆಟರ್ ಕನ್ನಡದಲ್ಲಿ ಬರೆದು ಬಿಗ್ ಬಾಸ್ ಕೊಟ್ಟಿದ್ದಾರೆ ಅಂದ್ರೆ ಅದಂತೂ ಸಣ್ಣ ವಿಚಾರ ಅಲ್ಲ. ಯಾಕಂದ್ರೆ ಕನ್ನಡ ಬಿಗ್ ಬಾಸ್ ತಮಿಳ್ ಅವರೇ ನೋಡಲ್ಲ ಎಷ್ಟೋ ಜನ, ಸೊ ಕನ್ನಡದಲ್ಲಿ ಮಾತ್ರ ಸೀಮಿತ ಆಗಿರುತ್ತೆ. ಬಟ್ ಅದು ಸ್ಟೇಟ್ ಬಾರ್ಡರ್ ಬಿಟ್ಟು ಇಂಟರ್ನ್ಯಾಷನಲ್ ಬಾರ್ಡರ್, ಒಂದು ಕಂಟ್ರಿ ಬಾರ್ಡರ್ ಬಿಟ್ಟು ಇನ್ನೊಂದು ಕಂಟ್ರಿಯಲ್ಲಿ ನೋಡ್ತಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ದೊಡ್ಡ ವಿಚಾರ, ಪ್ಲಸ್ ಹೆಮ್ಮೆಯ ವಿಚಾರ. ಸೊ ನನಗೂ ಎಲ್ಲೋ ಒಂದ್ ಕಡೆ ಖುಷಿ ಆಗುತ್ತೆ, ಇವರು ಅಂತಲ್ಲ ಯಾರೇ ಆಗ್ಲಿ ಆ ತರ ಬರ್ತಿದೆ ಸಪೋರ್ಟು ಅಂದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಚೆನ್ನಾಗಿ ಓಡ್ತಿದೆ ಅಂತಾನೆ ಅರ್ಥ. ಸೊ ಡ್ರೋನ್ ಪ್ರತಾಪ್ ಅವ್ರ ಅಭಿಮಾನಿ ಅಂತೆ, ಅವ್ರ ಹೆಸರು ಅಮರ್ ಅಂತ. ಸೊ ಅವ್ರು ಏನ್ ಬರ್ದಿದ್ದಾರೆ ಅಂತ ಫಸ್ಟ್ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ಸೊ ಈಗ ಸೊ ನೋಡಿ ಇದೇ ಲೆಟರು. ಸೊ ಓದೋಣ ಬನ್ನಿ, ಸ್ವಲ್ಪ ಅಲ್ಲಿ ಇಲ್ಲಿ ಪ್ರೊನೌನ್ಸಿಯೇಷನ್ ತಪ್ಪಾದ್ರೆ ಕ್ಷಮಿಸ್ಬಿಡಿ. ಹಾಯ್, ನಾನು ಅಮರ್, ಪಾಕಿಸ್ತಾನ್. ನಾನು ಬಿಗ್ ಬಾಸ್ ಕನ್ನಡ ಅಭಿಮಾನಿ.
ಅದರಲ್ಲೂ Biggboss season ten Kannada ನನಗೆ ತುಂಬಾ ಅಚ್ಚುಮೆಚ್ಚು. Biggboss season ten ನಿರಂತರ ನೋಡುಗ ನಾನಾಗಿರುವೆ. ನನಗೆ ಡ್ರೋನ್ ಪ್ರತಾಪ್ ಅಂದರೆ ತುಂಬಾ ಇಷ್ಟ. ಅದಕ್ಕಾಗಿ ಅವರ ಮೇಲಿರುವ ಆಪಾದನೆಗೆ ನನ್ನದೊಂದು ಉತ್ತರ ನೀಡುತ್ತಿದ್ದೇನೆ. ಮೊನ್ನೆ ವಾರ ಆ ಮೊನ್ನೆ ವಾರ ಒಬ್ಬರು ಡ್ರೋನ್ ಪ್ರತಾಪ್ ಅವರಿಗೆ, ಪ್ರತಾಪ್ ಅವರೇ, ಯಾರು ನಿಮಗೆ ವೋಟ್ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತೀರಲ್ವಾ, ನೀವು ಮನೆಗೆ ಏನು ಮಾಡಿದ್ದೀರಾ ಅಂತ ಅವರು ನಿಮಗೆ ವೋಟ್ ಮಾಡುತ್ತಾ ಮಾಡಬೇಕು, ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಅಂತ ಕೇಳಿದ್ದರು. ಅದಕ್ಕೆ ನಮ್ಮ ಪ್ರತಾಪ್ ಅವರು ಉತ್ತರ ಸರಿಯಾಗಿ ನೀಡಿಲ್ಲ. ಅವರ ಪರವಾಗಿ ನಾನು ಉತ್ತರ ಕೊಡುವೆ. ಡ್ರೋನ್ ಪ್ರತಾಪ್ ಅವರ ಕಾಂಟ್ರಿಬ್ಯೂಷನ್ ಏನು ಇದೆ ಅಂತ ಕೇಳುವ ನೀವುಗಳು ಡ್ರೋನ್ ಪ್ರತಾಪಿಗೆ ಕಾಂಟ್ರಿಬ್ಯೂಷನ್ ಕೊಡೋಕೆ ಮನೆಯಲ್ಲಿ ಇರೋ ಇರೋರು ಎಲ್ಲಿ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ? ಮೊದಲನೇ ವಾರ ಅವನ ಮೇಲೆ ದೂರನ ಅವಮಾ ದಾರುಣ ಅವಮಾನವಾಯಿತು. ಅದನ್ನು ಅರ್ಥ ಮಾಡಿಕೊಂಡು ಸುದೀಪ್ ಅವರು ಅವರಿಗೆ ಧೈರ್ಯ ತುಂಬಿದರು. ಆ ನಂತರ ಎರಡನೇ ವಾರ ತುಂಬಾ ಆಕ್ಟಿವ್ ಆದ ಪ್ರತಾಪ್. ಅದನ್ನು ನೋಡಿ ಮನೆ ಮಂದಿ ನೀವು ತುಂಬಾ ಜಾಸ್ತಿ ಓಪನ್ ಅಪ್ ಆಗಿದ್ದೀರಾ ಅಂತ ಹೇಳಿ, ಜೊತೆಗೆ ಸೇಫ್ ಗೇಮ್ ಆಡ್ತಿದ್ದಾರೆ ಅಂತ ಹೇಳಿ ಓಪನ್ ಅಪ್ ಆಗಿರೋರು ಆಗಿರೋರನ್ನು ಸೈಲೆಂಟ್ ಮಾಡಿ ಬಿಟ್ಟರು. ಮತ್ತೆ ಒಂದು ವಾರ ಸೈಲೆಂಟ್ ಇದ್ದ ಇದ್ದಾರೆ ಸೈಲೆಂಟ್ ಇದ್ದಾರೆ. ಅಲ್ಲಿನವರು ಯಾರು ಜೊತೆ ಮಾತಾಡಿಲ್ಲ ಅಂತ ಒಬ್ಬನೇ ಇರುತ್ತಾನೆ ಅಂತ ಹೇಳ ಹೇಳ್ತಾ ಇದ್ದೀರಿ. ಎರಡನೇ ವಾರ ಓಪನ್ ಅಪ್ ಆಗಿದ್ದಕ್ಕೆ ನಾಮಿನೇಟ್ ಮಾಡಿದ್ದರು. ಮೂರನೇ ವಾರ ಜೊ ಜೊತೆಗೂ ಮಾತಾಡ್ತಿ ಯಾರ ಜೊತೆಗೂ ಮಾತಾಡ್ತಿಲ್ಲ ಅನ್ನೋದಕ್ಕೂ ನಾಮಿನೇಟ್ ಮಾಡಿದ್ದೀರಿ. ಅಲ್ಲ ಎಲ್ಲ ಅಲ್ಲ ಎಲ್ಲದಕ್ಕೂ ಒಂದು ಒಂದು ಕೇಳ್ತಾ ಇದ್ದರೆ ಅವನು ಹೇಗೆ ಕಾಂಟ್ರಿಬ್ಯೂಷನ್ ಕೊಡಕ್ಕೆ ಆಗುತ್ತೆ ಹೇಳಿ? ಮನೆಯಲ್ಲಿರುವವರನ್ನು ಅರ್ಥ ಮಾಡಿಕೊಂಡು ಬಿಗ್ ಬಾಸ್ ಪ್ರತಾಪ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿ ಧೈರ್ಯ ತುಂಬಿದ್ದಾರೆ. ಆದರೆ ಮನೆಯವರು ನಿನ್ ನಿನ್ ಇಮೇಜ್ ಹೊರಗಡೆ ಹೊರ ಹೊರಗಡೆ ಇರೋ ಜನತೆಗೆ ಬೇರೆ ರೀತಿ ಅಂತ ಹೇಳಿ ಪ್ರತಾಪರನ್ನು ಮತ್ತೆ ಡೌನ್ ಮಾಡುತ್ತಿದ್ದರು. ಪ್ರತಾಪ್ ಅವರಿಗೆ ಹೊರಗಡೆ ಜಗತ್ತು ಬದಲಾವಣೆ ಅವರಿಗೆ ತಿಳಿದಿರಲಿಲ್ಲ. ಅದು ಅವನಿಗೆ ತುಂಬಾ ಭಯದಿಂದ ಸೈಲೆಂಟ್ ಆಗಿ ಆಗಿರೋದಕ್ಕೆ ಅನ್ಸ್ತು. ಇದನ್ನ ಇದ ಇದನ್ನೆಲ್ಲ ಅರ್ಥ ಆಗೋಕೆ ಅವನಿಗೆ ಅವರ ತಂದೆ ತಾಯಿ ಬರಬೇಕಿತ್ತು. ಅವರ ತಂದೆ ತಾಯಿ ಬಂದು ಹೋದ ಮೇಲೆ ಪ್ರತಾಪ್ ತುಂಬಾ ಬದಲಾದರು. ಅವರಲ್ಲಿ ಆಗುವ ಕಾಂಟ್ರಿಬ್ಯೂಷನ್ ಅನ್ನುವುದಕ್ಕಿಂತ ಅವರಿಗೆ ಅವರಿಗೆ ಮನೆಯವರು ಕೊಟ್ಟು ಕೊಟ್ಟ ಅವಕಾಶದಲ್ಲಿ ಅವರು ಮನೆಗೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟಾಗಲೇ ಕಾಂಟ್ರಿಬ್ಯೂಷನ್ ಅನ್ನೋದು ಕೊಡೋಕೆ ಆಗೋದು. ಅವಕಾಶ ಕೊಡದೆ ಕಾಂಟ್ರಿಬ್ಯೂಷನ್ ಕೊಟ್ಟಿಲ್ಲ ಅಂತ ಹೇಳೋದು ತಪ್ಪು. ಹೇಳಬೇಕು ಅಂದರೆ ಮೊದಲು ಮೊದಲು ಪ್ರತಾಪ್ಗೋಸ್ಕರ ನೋಡೋಕೆ ಮುಗಿಬಿದ್ದ ಜನ, ಅದಾದ್ಮೇಲೆ ಬೇರೆಯವರು ಸ್ಟ್ಯಾಂಡ್ ತಗೊಂಡು ಇದ್ದಾರೆ. Bigg Boss season ten Bigg Boss season ten ಕಾರಣ ಮೊದಲು ಪಿಲ್ಲರ್ ಪ್ರತಾಪ್, ಆಮೇಲೆ ಸಂಗೀತ, ಆಮೇಲೆ ವಿನಯ್, ಆಮೇಲೆ Karthik. Good in good and bad ಎರಡು ಸೇರಿ. ಹೀಗೆ ಇರಬೇಕಿದ್ದರೆ ಪ್ರತಾಪ್ ಏನು ಮಾಡಿಲ್ಲ ಮನೆಗೆ ಅನ್ನುವ ಮಾತು ನನ್ನ ಪ್ರಶ್ನೆ. ದಯವಿಟ್ಟು ಪ್ರತಾಪ್ ಅವರು ಏನು ಮಾಡಿಲ್ಲ ಅಂತ ಯಾರು ಹೇಳಬೇಡಿ. ಎಲ್ಲರಿಗೂ ಧನ್ಯವಾದಗಳು. ಸೊ ಇದು ಒಂದು ಲೆಟರು ಅಮರ್ ಅವ್ರು ಕಳಿಸಿರೋದು. ಯಾರಿಗೆ? ಪ್ರತಾಪ್ ಅವ್ರಿಗೆ. ಅದು ಪಾಕಿಸ್ತಾನದಿಂದ ಬಂದಿದೆ ಅಂತೆ. ಸೊ ಇದನ್ನ ಬಿಗ್ ಬಾಸ್ ಸೀಸನ್ ಟೆನ್ ಅವ್ರು ಆಚೆ ಬರ್ತಾರಲ್ವಾ, ಆಚೆ ಬಂದಾಗ ಗ್ರ್ಯಾಂಡ್ ಫಿನಾಲಿಯಲ್ಲಿ ಸೊ ಅವ್ರಿಗೆ ಈ ಲೆಟರ್ ತಲುಪಿಸ್ತಾರಂತೆ ಬಿಗ್ ಬಾಸ್ ಅವರು. ಸೊ ಎಲ್ಲೋ ಒಂದ್ ಕಡೆ ಖುಷಿ ಆಗುತ್ತೆ, ಏನೋ ಒಂದ್ ಮಾಡಿದ್ದಾರೆ, ಎಲ್ಲೋ ಒಂದ್ ಕಡೆ ಅವರು ಒಳ್ಳೆ ಗುಣ, ಏನೋ ಕಂಟ್ರಿ ಬಿಟ್ಟು ಆಚೆ ಕಡೆ ಹೋಗ್ತಿದೆ, ಅಲ್ಲಿವರೆಗೂ ರೀಚ್ ಆಗ್ತಿದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ ನನ್ಗಂತೂ. ಸೊ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿ ಬಳಗ ನೋಡಿದ್ರೆ ಏನೋ ಬೆಳೆಯೋ ತರಾನೇ ಇದೆ. ಸೊ ಎಲ್ಲಾರು ಒಂದೊಂದು ಕುಕ್ಸಕ್ ಶೋ ನೋಡ್ತಿದಾರೆ, ಎಲ್ಲಾರು ಒಂದೊಂದು ಡೌನ್ ಫಾಲ್ ತರಕ್ ನೋಡ್ತಿದಾರೆ. ಬಟ್ ಇಲ್ಲಿ ನೋಡಿದ್ರೆ ಅದು ಬೆಳೀತಾ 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 ಮೇಲಕ್ಕೆ ಹೋಗ್ತಿದೆ. ಸೊ ಬೆಳೀಲಿ, ನಮಗೂ ಎಲ್ಲೋ ಒಂದ್ ಕಡೆ ಖುಷಿ ಆಗುತ್ತೆ. ಯಾರೋ ಒಬ್ಬ ರೈತರ ಮಗ, ಯಾರೋ ಒಬ್ಬ ಏನೋ ಬಡವ್ರ ಮಗ ಬೆಳೀತಿದ್ದಾನೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಮಗೂ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ನಾವು ಮನ್ಸಿಂದ ಹಾರೈಸ್ತೀರಿ, ಚೆನ್ನಾಗಾಗ್ಲಿ ಹೋಗಪ್ಪ ಅಂತ. ಬಟ್ ಇದು ಅವ್ರ ಸೆಕೆಂಡ್ ಚಾನ್ಸ್. ಫಸ್ಟ್ ಚಾನ್ಸ್ ಅವ್ರಾಗ ಅವ್ರು ಹಾಳು ಮಾಡ್ಕೊಂಡಿದ್ದಾರೆ, ಇದು ಅವ್ರ ಸೆಕೆಂಡ್ ಚಾನ್ಸ್. ಇಲ್ಲಿಂದ ಆಚೆ ಹೋದ್ಮೇಲೆ ಅವರು ಒಳ್ಳೆ ರೀತಿಯಲ್ಲಿ ತಗೊಂಡು ಮುಂದಕ್ಕೆ ಎತ್ಕೊಂಡು ಹೋಗಿ ಏನೋ ಒಂದು ಮಾಡಿದ್ರೆ ನಿಜವಾಗ್ಲೂ ಮನ್ಸಿಂದ ನಮಗೂ ಖುಷಿ ಆಗುತ್ತೆ. ಅಕಸ್ಮಾತ್ ಈ ಚಾನ್ಸ್ ನಾವು ಹಾಳು ಮಾಡ್ಕೊಂಡ್ರೆ ನಮ್ಮಂತ ಜನತೆ ದಡ್ರಲ್ಲ ಮೂರನೇ ಚಾನ್ಸ್ ಕೊಡೋದಕ್ಕೆ, ಅವನು ಅದೇ ಕ್ಯಾಟಗರಿ ಅಂತ ಬಿಟ್ಬಿಡ್ತಾರೆ. ಸೊ ಡ್ರೋನ್ ಪ್ರತಾಪ್ ಅವರೇ, ನಿಮ್ಮ ಮೇಲಿದೆ, ನೀವು ಇದನ್ನ ಹೆಂಗ್ ಮುಂದಕ್ಕೆ ತಗೊಂಡ್ ಹೋಗ್ತೀರಾ, ಹೆಂಗ್ ಮುಂದಕ್ಕೆ ತಗೊಂಡ್ ಹೋಗಲ್ಲ ಅಂತ. ಸೊ ನೋಡೋಣ ಬನ್ನಿ ಏನ್ ಮಾಡ್ತೀರಾ ನೀವು ಅಂತ. ಸೊ ನಿಮಗೆ ಏನ್ ಅನ್ಸುತ್ತೆ ವೀಕ್ಷಕರೇ, ನೀವು ಹೇಳ್ಬೇಕು ನಿಮ್.